ಅಂತಾರಾಷ್ಟ್ರೀಯ ರಕ್ತದಾನ ದಿನದ ಅಂಗವಾಗಿ ದಾನಿಗಳ ದಿನ ನಿನ್ನೆ ಆಚರಣೆ ಆಯಿತು. ಇಡೀ ಪ್ರಪಂಚದಲ್ಲೇ ನಿನ್ನೆ ಆ ದಿನವನ್ನು ಭಾಳ ಯಶಸ್ಸಾಗಿ ಆಚರಣೆ ಮಾಡಿದ್ದಾರೆ. ನಮ್ಮ ದೇಶದಲ್ಲೂ ಕೂಡ ಮಾಡಿದ್ದಾರೆ. ಕೊಡಗಿನಲ್ಲೂ ಕೂಡ ಭಾಳ ಚೆನ್ನಾಗಿ ನಿನ್ನೆ ಕಾರ್ಯಕ್ರಮ ಆರಂಭವಾಯಿತು. ಅದರ ಪ್ರಯುಕ್ತ ಇವತ್ತು ವಿರಾಜಪೇಟೆಯಲ್ಲಿ ಸಹಾರಾ ಫ್ರೆಂಡ್ಸ್ ಸಂಘಟನೆಯವರು ಭಾಳ ಆಸಕ್ತಿಯಿಂದ, ಉತ್ಸಾಹದಿಂದ ಈ ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಿ ನಮ್ಮ ಜಿಲ್ಲಾ ಆಸ್ಪತ್ರೆಯ ಮುಖ್ಯ ಈ blood donation blood bank blood ಬ್ಯಾಂಕಿನ ಮುಖ್ಯಸ್ಥರು ಡಾಕ್ಟರ್ ಪೊನ್ನಪ್ಪ ಅವರು ಕೂಡ ಇಲ್ಲಿ ಆಗಮಿಸಿದ್ದಾರೆ. ಹಾಗೆ ನಮ್ಮ ಎಲ್ಲ ನಮ್ಮ ಈ ಸಂಘದ ಅಧ್ಯಕ್ಷರಿದ್ದಾರೆ ಮತ್ತು ಎಲ್ಲ ಪದಾಧಿಕಾರಿಗಳು ಕೂಡ ಇದ್ದಾರೆ. ಈ ಕಾರ್ಯಕ್ರಮ ಯಶಸ್ಸಾಗಿ ನಡೀಲಿ. ಮತ್ತು ರಕ್ತದಾನ ಭಾಳ ಒಂದು ಶ್ರೇಷ್ಠ ದಾನ ಅಂತ ಹೇಳಿದರೆ ತಪ್ಪಾಗಲಾರದು. ಇದರಿಂದ ಎಲ್ಲರೂ ಕೂಡ ಈ ರಕ್ತದಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅದನ್ನು ಯಶಸ್ಸುಗೊಳಿಸಿ ಅಂತ ಹೇಳಿ ನಾನು ಪ್ರಾರ್ಥನೆಯನ್ನು ಮಾಡ್ತೀನಿ. ಇವತ್ತು ಹೆಚ್ಚು ಮಳೆ ಇದ್ದರೂ ನೂರು ನೂರ ಹತ್ತು ಜನ ನೋಂದಣಿಯನ್ನು ಮಾಡಿದ್ದಾರೆ ನೋಂದಣಿ ಮಾಡಿದ್ದಾರೆ. ಅದರಿಂದ ಅವರಿಗೆಲ್ಲರಿಗೂ ಕೂಡ ನಾನು ಶುಭವನ್ನು ಕೋರ್ತೇನೆ. ರಕ್ತದಾನದಿಂದ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಎಲ್ಲರೂ ಮುಂದೆ ಬಂದು ಈ ರಕ್ತದಾನ ಶಿಬಿರವನ್ನು ಯಶಸ್ಸುಗೊಳಿಸಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ.
ಆತ್ಮೀಯವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಅದೇ ರೀತಿ ಕೊಡಗು ಜಿಲ್ಲೆಯಲ್ಲಿ ಹಲವು ಸ್ವಾಗತವನ್ನು ಕೋರ್ತಾ ಇದ್ದೇವೆ ಕೋರ್ತಾ ಇದ್ದೇವೆ. ಮದನ್ ವೇದಿಕೆಯಲ್ಲಿ ಆಸೀನರಾಗಿರುವ.
ವೇದಿಕೆಯಲ್ಲಿ ಅಭಾವ ಇದೆ. ನಮಗೆಲ್ಲರಿಗೂ ಗೊತ್ತಿದೆ, ರಕ್ತಕ್ಕೆ ಯಾವುದೇ ಒಂದು ಪರ್ಯಾಯ ವ್ಯವಸ್ಥೆ ಅನ್ನುವಂಥದ್ದಿಲ್ಲ. ಸ್ವಯಂ ಪ್ರೇರಿತರಾಗಿ ದಾನಿಗಳು ಮುಂದೆ ಬಂದು ರಕ್ತದಾನ ಮಾಡಿದರೆ ನಮ್ಮ ಎಲ್ಲ ರೋಗಿಗಳಿಗೆ ರಕ್ತ ಸಿಗುವಂಥದ್ದು. ಹಾಗಾಗಿ ಇದನ್ನು ಕೃತಕವಾಗಿ ಉತ್ಪಾದನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದುವರೆಗೆ ಒಂದು ಹನಿ ರಕ್ತವನ್ನು ನಮಗೆ ಮನುಷ್ಯರಿಗೆ ಉತ್ಪಾದನೆ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಹಾಗಾಗಿ ನಾವು ಸಂಪೂರ್ಣವಾಗಿ ಸ್ವಯಂ ಪ್ರೇರಿತ ರಕ್ತದಾನಗಳನ್ನು ಅವಲಂಬನೆ ಮಾಡ್ ಮಾಡಬೇಕಾದಂಥ ಪರಿಸ್ಥಿತಿ ಕೂಡ ಇದೆ. ಆ ನಿಟ್ಟಿನಲ್ಲಿ ಎಲ್ಲ ಯುವಕ ಯುವತಿಯರು, ಆರೋಗ್ಯವಂತ ವ್ಯಕ್ತಿಗಳು ಮುಂದೆ ಬಂದು ನಿಯಮಿತವಾಗಿ ರಕ್ತದಾನ ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ.
ಹಾಗೆಯೇ ಯಾರಿಗಾದರೂ ರಕ್ತದ ಅವಶ್ಯಕತೆ ತುರ್ತು ಸಂದರ್ಭದಲ್ಲಿ ನಾನು ಯಾವುದೇ ಜಾತಿ ಭೇದ ಭಾವವಿಲ್ಲದೆ, ದುರಾಸೆ ಇಲ್ಲದೆ ನನ್ನದೇ ಸ್ವಂತ ಖರ್ಚಿನಲ್ಲಿ ರಕ್ತವನ್ನು ದಾನ ಮಾಡಲು ಇಚ್ಛಿಸುತ್ತೇನೆ. ಈ ಪ್ರಯತ್ನದ ಮೂಲಕ ನನ್ನ ಸುತ್ತಮುತ್ತಲಿನ ಪ್ರದೇಶ.
ರಕ್ತ ರಕ್ತದ ಅಭಾವದಿಂದ ಯಾವುದೇ ಜೀವ ಕಳೆದುಕೊಳ್ಳದಂತೆ ಶ್ರಮವಹಿಸುವುದಾಗಿ ಈ ಮೂಲಕ ಪ್ರಮಾಣ ಮಾಡುತ್ತೇನೆ.
ಈಗಾಗಲೇ ನಮ್ಮ ರಕ್ತದಾನ ಶಿಬಿರ ಆರಂಭಗೊಂಡಿದೆ. ಹಲವಾರು ಅತಿಥಿಗಳು ಕೂಡ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಸಹಕರಿಸಿದ್ದಾರೆ. ನಮ್ಮ ಉದ್ದೇಶ ಏನು ಅಂತ ಹೇಳಿದ್ರೆ, ಸರ್ವ ಧರ್ಮವನ್ನು ಧರ್ಮದವರನ್ನು ಸೇರಿಸಿಕೊಂಡು ಎಲ್ಲ ರೀತಿಯಲ್ಲಿ ನಮ್ಮೆಲ್ಲ ಆಗುವಂಥ ರೀತಿಯಲ್ಲಿ ಎಲ್ಲ ಕಿಟ್ ಇರ್ಬೋದು, ಇನ್ನಿತರ ವಿಚಾರಗಳಲ್ಲಿ ನಮ್ಮ ವಾಟ್ಸಪ್ ಗ್ರೂಪ್ ಮುಖಾಂತರ ನಾವು ಹಲವಾರು ಕೆಲಸ ಒಂದು ಹತ್ತು ದಿನಗಳಲ್ಲಿ ಮಾಡ್ತಾ ಬರ್ತಾ ಇದ್ವಿ. ಮುಂದಿನ ಮುಂದಿನ ದಿನಗಳಲ್ಲೂ ನಿಮ್ಮೆಲ್ಲ ಸಹಕಾರ ಇರಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ, ಎಲ್ಲರಿಗೂ ಶುಭವಾಗಲಿ ಅಂತ ಹೇಳಕ್ಕೆ ಬಯಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ಏನು ಇವತ್ತು ಸಹಾರಾ ಫ್ರೆಂಡ್ಸ್ ಅವರು ಒಂದು ರಕ್ತದಾನ ಶಿಬಿರ ಒಂದು ಪ್ರೋಗ್ರಾಮ್ ಮಾಡಿದ್ದಾರೆ. ತುಂಬ ಒಳ್ಳೆಯ ವಿಷಯ ಇದು. ಎಲ್ಲ ಜನರಿಗೆ ತಲುಪೋ ಥರ ಮಾಡಿದ್ದಾರೆ. ಯಾಕಂದರೆ ರಕ್ತ ಕೊಡುವ ಎಲ್ಲರಿಗೊಂದು ಒಳ್ಳೆಯ ವಿಷಯ. ರಕ್ತ ಕೊಡೋದ್ರಿಂದ ಆರೋಗ್ಯನೂ ಚೆನ್ನಾಗಿರುತ್ತೆ, ಒಂದು ಜೀವನೂ ಉಳಿತದೆ. ಸೊ ಈ ರೌಫ್ ಹಾಗೂ ಅವರ ಸ್ನೇಹಿತರು ಮಾಡಿದ್ದು ಇದು ತುಂಬ ಒಳ್ಳೆಯ ಖುಷಿ ವಿಷಯ. ಹಾಗೂ ಎಲ್ಲ ಸ್ನೇಹಿತರು ಬಂದು ಕೊಡ್ತಾ ಇದ್ದಾರೆ. ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಯಾರೆಲ್ಲ ಒಂದು ಬ ಹದಿನೆಂಟು ವರ್ಷ ಮೇಲ್ಪಟ್ಟಿದ್ದಾರೆ, ದಯಮಾಡಿ ಅವರು ಬನ್ನಿ. ಹುಡುಗರು ಯುವಕರೆಲ್ಲ ಬಂದು ಕೊಡು. ಇವತ್ತೊಂದು ಮಹಿಳೆ ಹತ್ತು ಹದಿನೈದು ಸರಿ ಕೊಟ್ಟಿದ್ದಾರೆ. ಅವ್ರ ಏಜ್ ಏನು ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸ್ ಇಪ್ಪತ್ತೈದು ಸರಿ ಕೊಟ್ಟಿದ್ದಾರೆ. ಏಜ್ ಜಸ್ಟ್ ತರ್ಟಿ ಇಯರ್ಸ್ ಇದೆ ಅವ್ರಿಗೆ. ಸೊ ನಾ ಏನು ಹೇಳಲಿಕ್ಕೆ ಬಯಸ್ತೀನಿ ಅಂತಂದರೆ, ಎಲ್ಲರೂ ನಮಗೆ ಹೆಂಗೆಲ್ಲ ಇರುವಾಗಲೇ ರಕ್ತ ಕೊಡಿ, ಒಂದು ಪ್ರಾಣ ಉಳಿಸಿ, ಹಾಗೂ ನಿಮ್ಮ ಆರೋಗ್ಯನೂ ತುಂಬ ಒಳ್ಳೆಯದಾಗಿ ಇರುತ್ತೆ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಇದೇ ಥರ ಇನ್ನು ಮುಂದಿನ ದಿನಗಳಲ್ಲಿ ಇವರು ಏನೊಂದು ಸ್ನೇಹಿತರು ಫ್ರೆಂಡ್ಸ್ ಮಾಡಿದ್ದಾರೆ, ಅದು ಎಂತ ಸಹಾರ ಫ್ರೆಂಡ್ಸ್ ಅವರು ಇನ್ನು ಮುಂದೆ ಇನ್ನೂ ಒಳ್ಳೆಯ ಕೆಲಸ ಕಾರ್ಯ ಮಾಡಲಿ ಅಂತ ದೇವರ ಹತ್ರ ಆಶಿಸ್ತೀನಿ.
ನಮಸ್ತೆ, ನಾನು ಕಾಣತಂಡ ಬೀನಾ ಜಗದೀಶ್. ಆ, ಸಹಾರಾ ಫ್ರೆಂಡ್ಸ್ ವಿರಾಜ್ಪೇಟೆ ಅವರ ವತಿಯಿಂದ ಇವತ್ತು ವಿರಾಜ್ಪೇಟೆಯಲ್ಲಿ ನಡೆದಂತಹ ರಕ್ತದಾನ ಶಿಬಿರದಲ್ಲಿ ನಾನು ಬ್ಲಡ್ ಕೊಟ್ಟಿದ್ದೀನಿ. ತುಂಬ ಖುಷಿ ಆಗ್ತಾ ಇದೆ. ಆ, ಸಹಾರಾ ಫ್ರೆಂಡ್ಸ್ ಅವರು ಇದೊಂದು ರಕ್ತದಾನ ಶಿಬಿರ ಅಲ್ಲ, ಇದೊಂದು ಮಹತ್ವದ ಕೆಲಸ ಮಾಡ್ತಾ ಇದ್ದಾರೆ. ಏನ್ ಯಾಕೆ ಅಂತ ಹೇಳಿದ್ರೆ, ಇದೊಂದು ಜೀವವನ್ನು ಉಳಿಸುವಂತಹ ಕಾರ್ಯ, ಮಹಾ ಕಾರ್ಯ ಇದು. ನಾವೊಂದು ಟೆನ್ ಮಿನಿಟ್ಸ್ ಬ್ಲಡ್ ಕೊಟ್ಟು ಒಂದು ಜೀವವನ್ನು ಉಳಿಸಿದ್ದೇವೆ ಎಂದು ನಾವು ಆ್ಯಕ್ಚುಲಿ ಇದು ಆಕ್ಸಿಡೆಂಟಲ್ಲಿ ಯಾರಿಗಾದರೂ ತುಂಬ ಯೂಸ್ ಆಗ್ಬೋದು. ಆಕ್ಸಿಡೆಂಟಲ್ಲಿ ಸರ್ಜರಿ ಆಗೋರಿಗೆ, ಇಲ್ಲ ಪ್ರೆಗ್ನೆಂಟ್ ಲೇಡೀಸ್ಗೆ, ಇಲ್ಲ ಬ್ಲಡ್ ಕಮ್ಮಿ ಇರೋರಿಗೆ, ಎಲ್ರಿಗೂ ಯೂಸ್ ಆಗ್ಬೋದು.
ರಕ್ತದಾನ ಒಂದು ಮಹಾದಾನ. ನೀವೆಲ್ಲರೂ ಒಂದು ಲೈಫಲ್ಲಿ ಒಂದು ಬಾರಿ ಆದರೂ ಒಂದು ರಕ್ತನ ಕೊಡಿ. ಎಲ್ರಿಗೂ ಒಳ್ಳೆಯದಾಗಲಿ. Thank you.
ವಿಶ್ವ ರಕ್ತ ರಕ್ತ ದಿನಾಚರಣೆ ಅಂಗವಾಗಿ ಸಹರಾ ಫ್ರೆಂಡ್ಸ್ ವಿರಾಜಪೇಟೆ ಒಂದು ವಾಟ್ಸಪ್ ಗ್ರೂಪ್ನ ಸ್ನೇಹಿತರು ಸೇರಿ ಒಂದು ರಕ್ತದಾನ ಶಿಬಿರವನ್ನು ಇವತ್ತು ವಿರಾಜಪೇಟೆಯ ಉಪಾಧ್ಯಾಯರ ಸಭಾಂಗಣದಲ್ಲಿ ನೆರವೇರಿಸಿರುತ್ತಾರೆ. ಇದರ ಒಂದು ಮಹತ್ವಪೂರ್ಣ ಒಂದು ಕಾರ್ಯಕ್ರಮ ರಕ್ತದಾನ ಎಂಬುದು ನಮ್ಮ ವಿರಾಜಪೇಟೆಯಲ್ಲಿ ಸಮಾಜ ಸೇವಕರು, ಸಮಾಜ ಸೇವೆ ಎಂಬುದು ನಮ್ಮ ಯುವಕರು ಮತ್ತು ಯುವತಿಯರಲ್ಲಿ ಒಂದು ತುಡಿತ. ಅದು ವಿರಾಜಪೇಟೆ ವಿರಾಜಪೇಟೆ ಸಂಬಂಧಪಟ್ಟಂಗೆ ಸಮಾಜ ಸೇವೆಗೆ ಯಾವತ್ತೂ ಮುಂದಾಗಿರುವ ಎಲ್ಲ ಜನಾಂಗದವರು ಇಲ್ಲಿ ಸಿಗುವುದು ಒಂದು ಅಪರೂಪದ ಸಂಗತಿ ಏನಲ್ಲ ಇಲ್ಲಿ. ಆದರೂ ಇವತ್ತಿನ ಒಂದು ಇಲ್ಲಿ ನಡೆಯುವ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ರಕ್ತದಾನ ಮಾಡುವ ಮೂಲಕ ಕೈ ಜೋಡಿಸಿ ಒಂಥರ ನಾವು ರಕ್ತ ಸಂಬಂಧಿಗಳಾಗೋಣ ಅಂತ ನನ್ನ ಆಶಯ. ಇದರ ಭಾಗವಾಗಿ ನಾನು ಇವತ್ತು ನಮ್ಮ ರಕ್ತವನ್ನು ದಾನ ಮಾಡ್ತಾ ಇದ್ದೇನೆ. ಅದೇ ಥರ ನನ್ನ ಸ್ನೇಹಿತರು, ನಮ್ಮ ಸ್ನೇಹಿತರು ಎಲ್ಲರೂ ಇದ್ದಾರೆ ನಮ್ಮ ಜೊತೆಯಲ್ಲಿ. ಇದರಿಂದ ಒಳ್ಳೆಯ ಕಾರ್ಯಕ್ರಮಕ್ಕೆ ಎಲ್ಲರೂ ಕೈ ಜೋಡಿಸಿ ಇಂತಹ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವ ಅಂತ ಹೇಳ್ಬಿಟ್ಟು ಆಶಿಸ್ತೇನೆ.
ನಮ್ಮ ಸಹಾರಾ ಫ್ರೆಂಡ್ಸ್ ವತಿಯಿಂದ ನಮ್ಮ ರೌಫ್ ಹಾಗೂ ಮೋಸಿನವರ ನೇತೃತ್ವದಲ್ಲಿ ನಡೀತಾ ಇರೋ ಈ ಬ್ಲಡ್ ಗ್ರೂಪ್ ತುಂಬ ಚೆನ್ನಾಗಿ ನಡ್ಕೊಂಡು ಬರ್ತಾ ಇದೆ. ಸಾರ್ವಜನಿಕರೆಲ್ಲರೂ ತುಂಬ ಹೆಲ್ಪ್ಫುಲ್ ಆಗಿದ್ದಾರೆ. ಇನ್ನೂ ಸಹಾರಾ ಗ್ರೂಪ್ ವತಿಯಿಂದ ನಾವು ಇನ್ನೂ ಮುಂದೆ ಹತ್ತು ಹಲವಾರು ಕಾರ್ಯಕ್ರಮಗಳು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಬೇಕಾಗಿ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಇವರು ಸಹಾರ ವತಿಯಿಂದ ನಡೆಸ್ತಿರುವಂಥ ಈ ಬ್ಲಡ್ ಡೊನೇಟ್ ಕಾರ್ಯಕ್ರಮ ತುಂಬ ಒಳ್ಳೆಯ ಕೆಲಸ. ಇದೇ ಥರ ಇವರು ಹೇಳಿದಂಗೆ ಎಲ್ಲರೂ ಇದಕ್ಕೆ ಸಪೋರ್ಟ್ ಮಾಡಿ. ತುಂಬ ಒಳ್ಳೆ ಚೆನ್ನಾಗಿ ನಡೀತಾ ಇದೆ. ಎಲ್ಲರೂ ಬಂದು ಸಪೋರ್ಟ್ ಮಾಡಬೇಕಾಗಿ ನಾನು ಈ ಮೂಲಕ ಕೇಳ್ಕೊಳ್ತೀನಿ.
ಈ ಒಂದು ರಕ್ತ ಬೃಹತ್ ರಕ್ತದಾನ ಶಿಬಿರಕ್ಕೆ ನನ್ನ ಆಹ್ವಾನಿಸಿ ಒಂದು ಸನ್ಮಾನವನ್ನು ನೀಡಿದ್ದಕ್ಕೆ ಸಹಾರಾ ಫ್ರೆಂಡ್ಸ್ ಅಲ್ವಾ, ಸಹಾರಾ ಫ್ರೆಂಡ್ಸ್ ಟೀಮ್ ಅವರಿಗೆ ನನ್ನ ಧನ್ಯವಾದಗಳು. ರಕ್ತದಾನ ಮಾಡಿ, ಜೀವದಾನ ಮಾಡಿ. ನಮಸ್ತೆ.
ಅವರಿಗೆ ನಾವು ಹೃದಯ ತುಂಬಿದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ. ನೀವು ತೋರಿಸಿಕೊಟ್ಟಂತಹ ಈ ಒಂದು ಮಾದರಿ ನಮ್ಮ ವಿರಾಜಪೇಟೆಯ ಅನೇಕ ಯುವಕರಿಗೆ ದಾರಿದೀಪವಾಗಲಿದೆ. ಮುಂದಿನ ದಿನಗಳಲ್ಲಿ ಸರ್ವಶಕ್ತ ನಿಮಗೆ ಸಂಪೂರ್ಣ ಆರೋಗ್ಯ, ಆಯಸ್ಸು, ಅದೇ ರೀತಿ ಎಲ್ಲ ರೀತಿಯಾದಂತಹ ಸಂತಸ ನೀಡಲಿ ಎನ್ನುವ ಪ್ರಾರ್ಥನೆಯನ್ನು.